ಈ ಹೆಣ್ಮಗು ನಮ್ಮ ಜೊತೆಗೆ ಒಂದು ನಮ್ಮ ಮನೆ ಮಗಳು ಹೇಗಿರ್ತಾಳೆ, ಇವತ್ತು ನಾನು ಪುಟ್ಟ ಅಂತಾನೆ ಕರಿತೀನಿ. ಆಕೆ ಇನ್ನೆಷ್ಟು ದೊಡ್ಡ ಸ್ಟಾರ್ ಆದರೂ ನಾನು ಹಂಗೆ ಕರಿತೀನಿ.
ಅಯ್ಯೋ,
ಹೊಸದಾಗಿ ಲಾಂಚ್ ಆಗುವ ಒಬ್ಬ ಹುಡುಗ ಇಷ್ಟೆಲ್ಲ ಪ್ರಯತ್ನಗಳು ಮಾಡ್ತಿದ್ದಾನಲ್ಲ ಅನ್ನುವಂಥ ಹೆಮ್ಮೆ, ಅವನು ನನ್ನ ಶಿಷ್ಯ ಅನ್ನುವಂಥ ಹೆಮ್ಮೆ ನನಗೊಂದು ತುಂಬ ಖುಷಿ.
ನಾನು ಹೇಳಿದೆ
ತಮಾಷೆ ಮಾಡುವಂತ ಕ್ಯಾರೆಕ್ಟರು ಆನ್ ಸ್ಕ್ರೀನ್ ಸೀರಿಯಸ್ ಆಗಿದೆ ಅಷ್ಟೇ. ನಾನು ಕೆಟ್ಟದು ಒಳ್ಳೇದ್ ಬಗ್ಗೆ ಹೇಳಿಲ್ಲ ನೋಡಿ, ತಮಾಷೆ ಮಾಡ್ತಾರೆ.
Darshan ಸರ್ನ ದೊಡ್ಡ ಅಭಿಮಾನಿ ನಾನು. ಅವ್ರದ್ದು ಸಿನಿಮಾಗಳನ್ನ ನೋಡಿಕೊಂಡು, ಆ ಫ್ಯಾನ್ ಕ್ರೇಜ್ನ ನೋಡಿಕೊಂಡು, ಆ ನಾನು ಒಂದು ದಿವಸ ಇವ್ರ ಥರ ಅಟ್ಲೀಸ್ಟ್ ಅವ್ರ ಹತ್ರಕ್ಕಾದರೂ ಹೋಗ್ಬೇಕು ಒನ್ ಟೈಮ್ ಆದರೂ ಅನ್ನೋ ಥರ ಆ ಆಸೆ ಬಿಲ್ಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಂದಮೇಲೆ ಈ ಸಿನಿಮಾ ಆಸೆ ಅದ್ರ ಜೊತೆಲೇ ಬಂದ್ಬಿಡ್ತು.
ವರ್ಕ್ ಮಾಡಿದ್ದೀರಾ ರುಕ್ಮಿಣಿ ವಸಂತ್ ಅವ್ರ ಜೊತೆ?
ಹೌದು, ಕನ್ಸಲ್ಲಿ.
ಕನ್ಸಲ್.
ಅವ್ರು ಒನ್ ಟೈಮ್ ಬರ್ತಿದ್ದೀರಾ ಕನ್ಸಲ್ಲಿ?
ಹಾಂ, ಅವ್ರು ಲೇಟ್ ಮಾಡ್ತಿರ್ಲಿಲ್ಲಪ್ಪ.
ಅವರು ಪರ್ಫೆಕ್ಟ್ ಅಂತ.
ಅವ್ರು ಪರ್ಫೆಕ್ಟ್.
ಸರ್, ಈಗ ತುಂಬಾ ಜನ ನೀವು ವಿಲನ್ ವಿಲನ್ ಅಂತ ಹೇಳಿದ್ರು, ಆದ್ರೆ ಆಮೇಲೆ ಗೊತ್ತಾಯ್ತು ನೀವು ಒಂದ್ ಎಮ್ ಎಲ್ ಎ ಕ್ಯಾರೆಕ್ಟರ್ ಮಾಡಿದೀರಾ ಅಂತ. ಸೊ ಹೇಳಿ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ಅದೇ ವಿಶೇಷವಾಗಿ ನನ್ನನ್ನು ಎಲ್ಲರೂ ಗುರುದಕ್ಷಿಣೆ ಅಂತ ಕೊಡ್ತಾರಲ್ಲ, ಇವನ್ನ ಗುರುದಕ್ಷಿಣೆ ಕೇಳಿದ್ದಕ್ಕೆ ಇವನೇನು ಮಾಡ್ದ, ಒಂದು ಒಳ್ಳೆ ಪಾತ್ರವನ್ನು ಗುರುದಕ್ಷಿಣೆ ಕೊಟ್ಬಿಟ್ಟಿದ್ದಾನೆ.
ಇಲ್ಲ, ಅದಲ್ಲ,
ಸೊ ಹಾಗಾಗಿ ಆ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ಬೇಕಾಗ್ತದೆ. ಅದು ಶಿಷ್ಯ ಕೊಟ್ಟ ಗುರುದಕ್ಷಿಣೆ.
ಇಲ್ಲ ಇಲ್ಲ ಸರ್, ಇನ್ನೂ ಕೊಡ್ತೀನಿ.
ಇವತ್ತು ಹೀರೋ ಆಗಿ ಲಾಂಚ್ ಆಗ್ತಾ ಇದಾರೆ. ಆಸ್ ಎ ಗುರುಗಳಾಗಿ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅಂದ್ರೆ, ಯೂಶಲ್ ಆಗಿ ತುಂಬಾ ಜನ ರಂಗ ರಂಗಭೂಮಿ ಕಲಾವಿದ್ರು ನಮ್ಮ ಚಿತ್ರ ಚಿತ್ರರಂಗದಲ್ಲಿ ಇದಾರೆ, ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಿದ್ದಾರೆ, ಸೀರಿಯಲ್ಗಳಲ್ಲಿ ಇದ್ದಾರೆ, ಸಿನಿಮಾಗಳಲ್ಲಿದ್ದಾರೆ. ಮತ್ತೆ ಹೀರೋ ಆಗಿ ಹೊಸ ಪ್ರತಿಭೆ ಲಾಂಚ್ ಆಗ್ತಾ ಇದಾರೆ. ಸೊ ಹೇಳಿ ಸರ್, ಎಷ್ಟು ಹೆಮ್ಮೆ ಇದೆ?
ಬಹುಶಃ ಒಬ್ಬ ಕಲಾವಿದನಿಗೆ ಅಥವಾ ಒಬ್ಬ ಕಲಾ ಗುರುಗೆ ಇದಕ್ಕಿಂತ ದೊಡ್ಡ ಸಾಧನೆ ಅಥವಾ ಇದಕ್ಕಿಂತ ಒಂದು ವಿಶೇಷ, ಇದಕ್ಕಿಂತ ಆನಂದದ ಕ್ಷಣ, ಈ ಥರ ಯಾವ್ಯಾವ ಪದಗಳಲ್ಲಿ ಹೇಳಕ್ಕೆ ಸಾಧ್ಯ ಇದೆಯೋ ಎಲ್ಲ ಪದಗಳಿಗೂ ಮೀರಿದ ಒಂದು ಒಂಥರ ಉದಾತ್ತತೆಯ ಭಾವನೆ ನಮಗಿರುತ್ತೆ. ಯಾಕೆಂದರೆ ಒಬ್ಬ ನಮ್ಮ ಹತ್ರ ಏನಾದ್ರು ಕಲಿಬೇಕು ಅಂತ ಒಬ್ಬ ಹುಡುಗ ನಮ್ಮ ಜೊತೆಗೆ ಬಂದಾಗ ಆತನಿಗೇನೋ ನಮ್ಮ ಕೈಯಲ್ಲಾಗಿದ್ದನ್ನು ನಾವು ಕೊಟ್ಟಿರ್ತೇವೆ. ಆತ ಅದರ ಜೊತೆ ಜೊತೆಗೆ ಇನ್ನಷ್ಟನ್ನ ಇನ್ನಷ್ಟನ್ನ ಬೇರೆ ಬೇರೆ ರೀತಿಯಲ್ಲಿ ಕಲಿತಾ ಹೋಗ್ತಾನೆ. ಕಲಿತು ನಮ್ಮ ಮುಂದೆ, ಈಗ ಎಕ್ಸಾಂಪಲ್ ಏಕಲವ್ಯ ದ್ರೋಣಾಚಾರ್ಯರ ಮುಂದೆ ತನ್ನ ಬಿಲ್ವಿದ್ಯೆ ತೋರಿಸಿದಾಗ ಆತನಿಗೆ ಎಷ್ಟು ನಿಜವಾಗ್ಲೂ ಆತನಿಗೆ ತುಂಬ ಮನಸ್ಸು ತುಂಬ ಬಂದಿರುತ್ತೆ ಒಬ್ಬ ಗುರುವಿಗೆ. ಹಾಗೆ ರಘುರಾಜನಂದ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋದಿರ್ಬೋದು, ಆತನ ಡೆಡಿಕೇಶನ್ ನಿಜವಾಗ ಅದೊಂದು ಭಾಳ ಉತ್ತಮವಾಗಿ ನಾನು ಹೇಳಬೇಕಾಗಿರೋದು. ಆಮೇಲೆ ರಂಗಭೂಮಿ ಯಾವತ್ತೂ ಕೇಳೋದು ಡೆಡಿಕೇಶನ್, ಟೈಮ್, ಅದಕ್ಕಾಗಿ ಟೈಮ್ ಕೊಡಬೇಕು ಅಂತ. ಈತನಲ್ಲಿ ಇದ್ದ ವಿಶೇಷ ಗುಣ ಅದು. ನಾನು ನೂರಾರು ಜನ ಶಿಷ್ಯರು ನನ್ನ ಜೊತೆ ಕೆಲಸ ಮಾಡಿದ್ರು ಕೂಡ ನಾನು ವಿಶೇಷವಾಗಿ ರಘುವನ್ನ ನಾನು ಅದರಲ್ಲಿ ಒಪ್ಕೊಳ್ತೇನೆ. ಯಾಕೆಂದ್ರೆ ಈಗ ಆರು ಗಂಟೆಗೆ ರಿಹರ್ಸಲ್ ಅಂದರೆ ಐದು ಐವತ್ತಕ್ಕೆ ನಾನು ಮುಂದೆ ಕೂತಿರ್ತಿದ್ದ. ಎಷ್ಟೋ ಸಲ ನನಗೆ ಮುಜುಗರ ಆಗೋದು, ಅರ್ರೆ ನಾನು ಇವನ್ನ ಆರು ಗಂಟೆಗೆ ಹೇಳಿ ನಾನು ಲೇಟ್ ಮಾಡಿಸ್ತಾ ಇದ್ದೀನ, ಬೇರೆಯವರೆಲ್ಲ ಬಂದಿಲ್ವಲ್ಲ ಈ ಥರದ್ದು. ಈಗ ನಮ್ಮಲ್ಲಿ ನನ್ನ ಗುರುಗಳು ಸಿ ಜಿ ಕೆ ಅಂತಿದ್ರು, ಆರು ಗಂಟೆ ಅಂದರೆ ಆರು ಗಂಟೆಗೆ ಇನ್ನೊಂದು ನಿಮಿಷ ಬಾಕಿ ಇದೆ ಅಂತ ಕೂಡಲೇ ಡೋರ್ ಲಾಕ್ ಮಾಡೋರು. ಡೋರ್ ಲಾಕ್ ಅಂದ್ಮೇಲೆ ಮುಗೀತು. ನಾಗಾಭರಣ ಅಂತ ಒಬ್ಬ ದೊಡ್ಡ, ಇವತ್ತು ನೀವು ಒಪ್ಕೊಳ್ತೀರಿ ಅವರನ್ನ, ಅಂಥ ಒಬ್ಬ ನಿರ್ದೇಶಕರು ಅವರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡುವಾಗ ಅವರನ್ನ ಒಂದು ನಿಮಿಷ ಲೇಟಾಗಿ ಬಂದರು ಅಂತ ಆಚೆ ಇಟ್ಟಿದ್ರು. ಆ ಥರದ ಉಮಾಶ್ರೀ ಅಂತ ಒಬ್ಬ ದೊಡ್ಡ ನಟಿಯನ್ನ ಲೇಟಾಗಿ ರಿಹರ್ಸಲ್ ಬಂದರೆ ಅವರನ್ನ ಆಚೆ ಇಟ್ಟು, ಸೊ ಆ ಥರದ ಶಿಸ್ತಲ್ಲಿ ನಾವು ಬೆಳ್ಕೊಂಡು ಬಂದಿದ್ದು. ಸೊ ಈಗಿನ ಜನಾಂಗ ಸುಮಾರು ಜನ ಆ ಥರದಲ್ಲಿ ಇಲ್ಲ, ನಿಜವಾಗ್ಲೂ ಅದೊಂದು ನೋವಾಗ್ತದೆ. ಆದರೆ ಅದನ್ನು ಭಾಳ ಚಾಚು ತಪ್ಪದೆ ಅದಕ್ಕಾಗಿ ಅವನು ತನ್ನ ಇಡೀ ಜೀವನನ ಮುಡುಪಿಡ್ತಾ ಇದ್ದಾನೆ ಅನ್ನೋದು ನನಗೊಂದು ಖುಷಿ ಇದೆ. ಆ ಕಾರಣಕ್ಕೆ ಅವನು ಗೆಲ್ಲಬೇಕು, ಯಾಕೆಂದರೆ ಅದು ಅವನಲ್ಲಿರುವಂಥ ತಾಕತ್ತು. ಸೊ ಅದಕ್ಕೆ ಅವನು ಗೆಲ್ತಾನೆ ಅನ್ನೋ ನಂಬಿಕೆ ಕೂಡ ನನಗಿದೆ. ಯಾಕಂದರೆ ಯಾವತ್ತೂ ಒಂದು ವ್ಯಕ್ತಿ ತಾನು ಏನೇ ಕೆಲಸ ಮಾಡ್ತಿದ್ದಾನೋ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾನೆ. ಇವತ್ತು ಅನೇಕ ವಿಷಯಗಳು ನನಗೆ ಗೊತ್ತೇ ಇಲ್ಲ, ಅವನು ಮಾಡ್ತಾ ಇರೋ ಅನೇಕ ಪ್ರಯತ್ನಗಳು ಅದು ಒಂದೊಂದು ಓಪನ್ ಆಗ್ತಾ ಇದ್ದಂಗೆ ಇದ್ದಂಗೆ ಅರ್ರೆ ಇಷ್ಟೆಲ್ಲ ಪ್ರಯತ್ನ ಮಾಡಿದಾನ, ಅದರಿಂದ ಇಷ್ಟು ಶ್ರ ಆ ಥರದ ಅಚ್ಚರಿಗಳನ್ನೇ ನನಗೆ ನಲವತ್ತೈದು ವರ್ಷ ನಾನು ಈ ಫೀಲ್ಡಲ್ಲಿ ಇದು ಎಲ್ಲದರ ಜೊತೆ ಬದುಕಿದ್ರೂ ಕೂಡ ಅವನು ಮಾಡ್ತಾ ಇರೋ ಪ್ರತಿ ಕೆಲಸದಲ್ಲೂ ಒಂದೊಂದು ಅಚ್ಚರಿ ಕಾಣ್ತಾ ಇದೆ. ಇವತ್ತು ಬೆಳಗ್ಗೆ ಡೈರೆಕ್ಟರ್ ಯಾವುದೋ ಒಂದು ವಿಷಯವನ್ನು ತೆಗೆದು ತೋರಿಸಿದಾಗ ನನಗೆ ಆಶ್ಚರ್ಯ, ಬಸ್ಸುಗಳ ಮೇಲೆ ಅಡ್ವರ್ಟೈಸ್ಮೆಂಟ್ಗೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ. ಸೊ ಅದೊಂದು ಹೊಸ ಆಲೋಚನೆ, ಒಂದು ಹೊಸ ರೀತಿ. ಯಾಕಂದರೆ ಒಬ್ಬ ಹೊಸದಾಗಿ ಲಾಂಚ್ ಆಗುವ ಒಬ್ಬ ಹುಡುಗ ಇಷ್ಟೆಲ್ಲ ಪ್ರಯತ್ನಗಳು ಮಾಡ್ತಿದ್ದಾನಲ್ಲ ಅನ್ನುವಂಥ ಹೆಮ್ಮೆ, ಅವನು ನನ್ನ ಶಿಷ್ಯ ಅನ್ನುವಂಥ ಹೆಮ್ಮೆ ನನಗೊಂದು ತುಂಬ ಖುಷಿ ಇದೆ.
ಎಷ್ಟು ಎಷ್ಟೆಲ್ಲ ಹೇಳ್ತಿದ್ರು, ಆದ್ರೂ ಸರ್ ಪಾಪ ಹೀರೋಯಿನ್ ತುಂಬಾ ಆಡ್ಕೊಳ್ತಾ ಇದಾರೆ ಹೀರೋ.
ಏ ಇಲ್ಲ, ಪ್ರಕೃತಿ ಅದೊಂದು ಆಕೆಯ ಪ್ರಕೃತಿ ಅಂದರೆ ನಿಜವಾಗ್ಲೂ ಆಕೆ ಎಷ್ಟು ಇದಿರ್ತಾಳೆ ಅಂದರೆ, ನಾನು ಸೆಟ್ಟಲ್ಲಿ ಆಕೆ ಜೊತೆಗೆ ಕೆಲಸ ಮಾಡಿದ್ದೇನೆ. ಹೆಣ್ಮಕ್ಳು ಒಂದು ಸಿನಿಮಾದಲ್ಲಿ ಗಮ ಅದು ಇದೆ, ಕೆಲವರಿಗೆ ಅದು ಬಳುವಳಿಯಾಗಿ ಬಂದ್ಬಿಟ್ಟಿರುತ್ತೆ. ಆದರೆ ಈ ಹೆಣ್ಮಗು ನಮ್ಮ ಜೊತೆಗೆ ಒಂದು ನಮ್ಮ ಮನೆ ಮಗಳು ಹೇಗಿರ್ತಾಳೆ, ಇವತ್ತು ನಾನು ಪುಟ್ಟ ಅಂತಾನೆ ಕರಿತೀನಿ.
ಆಕೆ ಇನ್ನೆಷ್ಟು ದೊಡ್ಡ ಸ್ಟಾರ್ ಆದರೂ ನಾನು ಹಂಗೆ ಕರಿತೀನಿ.
ಅಯ್ಯೋ,
ಸೊ ಅಂದರೆ ಆ ಥರದ ನನ್ನ ಮಗಳು ಹೇಗಿದ್ರೆ ಹಾಗೆ ಇರಬಹುದು ಅಂತ ಅನ್ನೋ ಅಷ್ಟರ ಮಟ್ಟಿಗೆ ನನ್ನ ಜೊತೆಗೆ ಆಕೆಯ ಬಾಂಧವ್ಯ ಇದೆ.
ಇನ್ನ ಎಲ್ಲೆಲ್ಲಿ ಶೂಟಿಂಗ್ ಆಯ್ತು, ಯಾವ್ಯಾವ ಪ್ರದೇಶಗಳಲ್ಲಿ ಶೂಟ್ ಮಾಡಿದ್ರಿ ಸಿನಿಮಾನ, ಸಾಂಗ್ಸ್ ನ ಎಲ್ಲ?
ನಮ್ ಲವ್ ಸಾಂಗ್ ಎಲ್ಲ ಲಂಡನ್ ಸ್ವಿಟ್ಜರ್ಲೆಂಡ್, ಅದಕ್ಕೆ ಅದಿನ್ನು ಮೂವಿನಲ್ಲಿ ಕಾಣಿಸ್ಕೊಂಡಿಲ್ಲ. ಆ, Rona
ನೋಡಿ ಹೆಂಗ್ ಆಡ್ಕೋತಾ ಇದಾರೆ ನೋಡಿ ಸರ್ ಪಾಪ.
ಅದೇ
ನೋಡಿ.
ಅಲ್ಲ, ಹೀಗೆ ಇರಬೇಕು, ಮಧ್ಯ ನಾನು ಇರಬಾರ್ದಿತ್ತು.
ಅಷ್ಟೇ ಅಲ್ವಾ, ಒಂದ್ ದೊಡ್ಡ ಫೈಟ್ ಆಗಿರ್ತಿತ್ತೇನೋ.
ಅದೇ ಅದೇ
ನಿಮ್ ಇಂಟರ್ನ್ಯಾಷನಲ್ ಆಕ್ಷನ್ ಸೀಕ್ವೆನ್ಸಸ್ ಎಲ್ಲ ಹೆಂಗೆ?
ನೀವು ಬಂದಿದ್ರಲ್ಲ, ನೀವೇ ಹೇಳಿ.
ಎಲ್ಲ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗಿದ್ರಂತಲ್ಲ.
ವರ್ಕ್ಶಾಪ್ ಮಾಡ್ಸಕ್ಕೆ ಸರ್.
ಆ್ಯಕ್ಚುಲಿ ಶೂಟಿಂಗ್ಸ್ ಎಲ್ಲ ಹೊಸಕೋಟೆ ಸುತ್ತಮುತ್ತಲೇ ಮಾಡಿದ್ದೀವಿ. ಅಲ್ಲಿ ಸುತ್ತಮುತ್ತ ಇರೋ ಹಳ್ಳಿಗಳಲ್ಲೇ ಮಾಡಿದ್ದೀವಿ. ಆಮೇಲೆ ಬೆಂಗಳೂರಲ್ಲಿ ಒಂದು ಐದು ದಿವಸ ಶೂಟ್ ಮಾಡಿದ್ದೀವಿ, ಬಿಟ್ಟರೆ ಇನ್ನೆಲ್ಲ ಅಲ್ಲೇ ಮಾಡಿ, ನಮ್ಮೂರಲ್ಲೇ ಮಾಡಿದ್ದೀವಿ.
ಸೊ ನಿಮ್ದೇ ಊರು, ನೀವು ನಿಮ್ದು ಯಾವ ಊರು ಮೇಡಮ್ ಆಕ್ಚುಲಿ?
ಮೈಸೂರು.
ಓ, ಮೈಸೂರ್ ಹುಡುಗಿ.
ಕಲಾಸಿಪಾಳ್ಯ.
ಪಾಪ ಸರ್ ಹಿಂಗ್ ಆಡ್ಕೊಂಡ್ ಆಡ್ಕೊಂಡ್ ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ಅವ್ರು ಹತ್ಕೊಂಡ್ ಹೋಗ್ಬಿಡ್ತಾರೆ.
ಇಲ್ಲ, ಹಂಗೆ ಅಮ್ಮ ನಿಜ ಹೇಳ್ತೀನಿ, ಆ ಥರದಲ್ಲೇ ಇಡೀ ಟೀಮ್ ಕೆಲಸ ಮಾಡಿದೆ. ಎಲ್ಲೂ ಇಲ್ಲ,
ಪಾಪ ಎಲ್ಲಾರು ಅವ್ರನ್ನೇ ಆಡ್ಕೊಂಡಿದ್ದಾರೆ.
ಅಲ್ವಾ?
ಓ, ನಿಮಗ್ ಗೊತ್ತಿಲ್ಲ ಅವ್ರು ಯಾವ ತರ,
ಇದು ನಿಮ್ಗಿಲ್ಲಿ ಕಾಣ್ತಾ ಇರೋದಷ್ಟೇ.
ಹಾ,
ಹಾ
ನಾನ್ ಯಾವತ್ತೂ ಆಡ್ಕೊಂಡಿಲ್ಲ ಗೊತ್ತಾ?
ಓ ಅಂದ್ರೆ ಅವ್ರು ರ್ಯಾಗ್ ಮಾಡ್ತಾರೆ.
ಅವ್ರು ಯಾವ ತರ ಚಾಲಾಕ್.
ಅಂದ್ರೆ ಇಡೀ ಟೀಮು ಈ ಥರನೇ ಕೆಲಸ ಮಾಡ್ಕೊಂಡು ಹೋಗಿದೆ. ಅದರಲ್ಲಿ ಆ ಲವಲವಿಕೆ ಇದೆ, ಆ ಖುಷಿ ಇದೆ. ಆಮೇಲೆ ಯಾರು ಮುಖ ಸೆಂಡ್ರಸ್. ಆಮೇಲೆ ನನಗೆ ಈ ಪ್ರೊಡಕ್ಷನಲ್ಲಿ ಇವತ್ತು Balraj ವಾಡಿ ಸರ್ ಆ್ಯಕ್ಟ್ ಮಾಡಿದ್ದಾರೆ, ರಂಜನ್ ಶೆಟ್ಟರ್ ಆ್ಯಕ್ಟ್ ಮಾಡಿದ್ದಾರೆ, ಅವಿನಾಶ್ ಆ್ಯಕ್ಟ್ ಮಾಡಿದ್ದಾರೆ, ಶ್ರೀಧರ್ ಆ್ಯಕ್ಟ್ ಮಾಡಿದ್ದಾರೆ, Sharath ಲೋಹಿತ್, ಈ ಥರದ ಎಲ್ಲ ದಿಗ್ಗಜರು ಆ್ಯಕ್ಟ್ ಮಾಡಿದ್ದಾರೆ. ಇವತ್ತಿಗೂ ಅವ್ರ ಬಾಯಲ್ಲಿ ಒಂದೇ ಒಂದು ಮಾತು ಅಂದರೆ, ಈ ಥರದ ಪ್ರೊಡಕ್ಷನ್ ನಿಜವಾಗ್ಲೂ ಮೊದಲನೇ ಟೈಮ್ ನೀವು ಪ್ರೊಡಕ್ಷನ್ ಮಾಡಿದ್ರು ಕೂಡ ನಮಗೆ ಇಷ್ಟು ಅದ್ಭುತವಾಗಿ ನಡೆಸ್ಕೊಳ್ಳುವಂಥ ಪ್ರೊಡಕ್ಷನ್ ಇನ್ನೊಂದು ಇಲ್ಲ. ಅಂದರೆ ಬೇರೆ ಪ್ರೊಡಕ್ಷನ್ ನಡೆಸ್ಕೊಂಡಿಲ್ಲ ಅಂತಲ್ಲ, ಆದರೆ ನಮಗೆ ಅನುಭವ ಇಲ್ಲ. ನಾವು ಮೊದಲ ಬಾರಿಗೆ ಸಿನಿಮಾದ ಒಂದು ಇದನ್ನು ನೋಡ್ತಾ ಇರೋದು. ಯಾರು ನನಗೆ ಎಷ್ಟು ಖುಷಿ ಆಗ್ತದೆ ಅಂದರೆ, ಇವತ್ತಿಗೂ ಒಬ್ಬ ಏನು ಹೇಳ್ತಾರೆ ಈ ಜೂನಿಯರ್ ಆರ್ಟಿಸ್ಟ್ ಅಂತ ಬರ್ತಾರಲ್ಲ, ಕನಿಷ್ಠ ಹತ್ತು ಜನ ನನಗೆ ಫೋನ್ ಮಾಡ್ತಾರೆ ಇವತ್ತಿಗೂ, ಸರ್ ಎಲ್ಲಿದ್ದೀರಿ, ಯಾವ ಶೂಟಿಂಗ್ ಅಂದರೆ. ಅವರ ಬಾಂದ್ ಆ ಒಂದು ನಾಲ್ಕೈದು ದಿವಸ ನಾವು ನೈಟ್ ಶೂಟ್ ಮಾಡಿದ್ವಿ. ನಾಲ್ಕೈದು ದಿವಸ ನಮ್ಮ ಜೊತೆಗೆ ಅವ್ರು ಇದ್ದಿದ್ದು, ಅವ್ರನ್ನ ನಾವು ನಮ್ಮ ತಂಡ ನಡೆಸ್ಕೊಂಡಿದ್ದು, ನಾವು ಅಂದರೆ ಇಡೀ ತಂಡ ನಡೆಸ್ಕೊಂಡಿದ್ದು.
ಹ್ಮ್
ಅವರ ಮನಸ್ಸಿನಲ್ಲಿ ಎಷ್ಟು ಅಚ್ಚಳಿ ಇದೆ ಕೂತಿದೆ ಅಂದರೆ, ಮೊನ್ನೆ ಯಾವುದೋ ಒಂದು ಶೂಟಿಂಗ್ ಹೋಗಿದ್ದೀನಿ, ನಾಲ್ಕು ಜನ ಓಡ್ ಬರ್ತಿದ್ದಾರೆ, ಬಂದು ಸರ್ ನಿಮ್ಮ ಸಿನಿಮಾದಲ್ಲಿ ನಾವು ಆ್ಯಕ್ಟ್ ಮಾಡಿದ್ವಿ ಸರ್.
ಅಂದ್ರೆ ಸಾಕು, ನಾವು ಅಲ್ಲೇ ಕಲಾವಿದರ ಮನಸ್ಸನ್ನು ಗೆದ್ದಿದ್ವಿ. Sharath ಸರ್ ಅದನ್ನೇ ಹೇಳ್ತಾರೆ, Balraj ವಾಡಿ ಸರ್ ಅದನ್ನೇ ಹೇಳ್ತಾರೆ. ಸೊ ಎಲ್ಲಿ ನಾವು ಆತಿಥ್ಯವನ್ನ ಚೆನ್ನಾಗಿ ಕೊಟ್ಟಿರ್ತೀವೋ, ಕಲಾವಿದರನ್ನ ಎಲ್ಲಿ ಚೆನ್ನಾಗಿ ನಡೆಸ್ಕೊಂಡಿರ್ತೀವೋ ಆ ಸಿನಿಮಾ ಗೆಲ್ಲುತ್ತೆ. ಅದಕ್ಕೆ ಪ್ರೇಕ್ಷಕರು ಯಾವತ್ತೂ ಒಂದು ಒಳ್ಳೆಯ ಇದನ್ನು ಕೊಡ್ತಾರೆ ಅಂತ ನನ್ನ ಅನಿಸಿಕೆ.
ನಮ್ಮ ಸಿನಿಮಾ ಸೆಟ್ಟಲ್ಲಿ ಜೂನಿಯರ್ ಆರ್ಟಿಸ್ಟು, ಲೈಟ್ ಆಫೀಸರ್ಸು ಈ ಥರ ಭೇದ ಇರ್ತಿರ್ಲಿಲ್ಲ. ನಾವು ಒಬ್ಬ ಹೀರೋ ಹೀರೋಯಿನ್ನು ಪ್ರತಿಯೊಬ್ಬರು ಏನು ಊಟ ತಿಂತಾರೋ ಪ್ರತಿ ಸೆಟ್ಟು ಅದನ್ನೇ ತಿಂತಿತ್ತು. ಅದಕ್ಕಾಗಿ ನಮ್ಮಲ್ಲಿ ನಮ್ಮ ಜೊತೆಗೆ ಜೂನಿಯರ್ ಆರ್ಟಿಸ್ಟ್ ಕೂಡ ತುಂಬಾ ಮಾತಾಡಿದ್ದೀವಿ ನಾವು ಶೂಟಿಂಗ್ ಟೈಮಲ್ಲಿ. ಆ ಒಂದು ಜಾತ್ರೆ ಎಪಿಸೋಡ್ಗಳು ನಡೆಯುವಾಗೆಲ್ಲ ಸುಮಾರು ನೂರು ನೂರೈವತ್ತು ಜನ ಇರ್ತಿದ್ರು ಪ್ರತಿ ದಿವಸ ಸೆಟ್ಟಲ್ಲಿ. ಅವ್ರ ಜೊತೆಲೂ ಕೂಡ ನಮ್ಗೊಂದು ಒಳ್ಳೆ ಬಾಂಧವ್ಯ ಇತ್ತು. ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಜೊತೆಲಿ ಅವರು ಕೂಡ ಸೇರ್ಕೋತಿದ್ರು ನಮ್ಮ ಜೊತೆ. ಅಂದರೆ ಆ ಥರ ಒಂದು ಒಳ್ಳೆ ಬಾಂಡಿಂಗ್ ಇರುವಂಥ ಸೆಟ್ ಆಗಿತ್ತು ಅದು.
ಸೆಟ್ ವರ್ಕ್ಗೆ ಅಥವಾ ಪ್ರಾಪರ್ಟಿ ಮೂವ್ ಅವರು ಅವರೇ ತಕ್ಷಣ ಕೈ ಹಾಕೋರು. ಅದು ಆ ಥರದ್ದು ಇದೆಯಲ್ಲ, ಅದು ಒಂದು ಸೌಹಾರ್ದ ಮನೋಭಾವ ನಮ್ಮಲ್ಲಿ ಭಾಳ ಇತ್ತು.
ಹೌದು.
ಮೇಡಮ್ ನೀವ್ ಹೇಳಿ, Sharath ಸರ್ ನಿಮ್ ತಂದೆ ಕಾಣಿಸ್ಕೊಂಡಿರೋದಾ ಅಲ್ವಾ, ಶಿವು ಅವ್ರ ತಂದೆಯವರಾಗಿ?
ಶಿವು ಅವ್ರ ತಂದೆ.
ಸೊ ಅಂದ್ರೆ ಅದು ಸಾಂಗ್ ನೋಡಿದಾಗ ನಾವೆಲ್ಲೋ ನಿಮ್ ತಂದೆ ಕಾಣಿಸ್ಕೊಂಡಿರೋದೇನೋ ಅಂತ ಅನ್ಕೊಂಡ್ವಿ.
Balraj ವಾಡಿ ಸರ್ ಇವ್ರ ತಂದೆಯಾಗಿ.
ಹೌದು.
ಸೊ ಹೇಳಿ, ಈ ತರ ಸೀನಿಯರ್ ಆಕ್ಟರ್ಸ್ ಜೊತೆ ಎಲ್ಲ ಆಕ್ಟ್ ಮಾಡೋದು, ನೀವೇ ಸೀನಿಯರು ಅದ್ರಲ್ಲಿ.
ಅಯ್ಯೋ ನೋ,
ಈಗ ಯಾರು ಕಾಲು ಎಳಿತಾ ಇದಾರೆ?
ನೀವ್ ಹೇಳ್ಕೊಟ್ಟಿದ್ದಕ್ಕೆ ಇದನ್ನ.
ಸೊ ಎಲ್ಲ ದಿಗ್ಗಜರು, ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅವರ ಕೊಡುಗೆ ತುಂಬಾ ಜಾಸ್ತಿ ಇದೆ, ಅಂತವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದೀರಾ, ನಿಮ್ಮ ಅನುಭವ ಹೇಳಿ.
ಫಸ್ಟೇ ತುಂಬಾ ನರ್ವಸ್ ಆಗಿದ್ದೆ. ಅವ್ರ ಜೊತೆ ಆ್ಯಕ್ಟ್ ಮಾಡೋವಾಗ ನನಗೆ ಎಲ್ಲಿ ಒಂದು ಎಕ್ಸ್ಟ್ರಾ ಟೇಕ್ ಆಗ್ಬಿಡುತ್ತೋ, ಎಲ್ಲಿ ನಾನು ಡೈಲಾಗ್ ತಪ್ಪು ಹೇಳ್ಬಿಡ್ತೀನೋ. ಆ್ಯಕ್ಚುಲಿ ಆ ಸೀನಲ್ಲಿ ನಿಮಗೆ ಗೊತ್ತಾಗುತ್ತೆ, I was so nervous. ನಾನು ಫೋನ್ ಹಿಂಗೆ ಇಟ್ಕೊಳ್ಳೋದನ್ನ ಫೋನೇ ಉಲ್ಟಾ ಇಟ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಎಡಿಟರ್ ಹೆಂಗ್ ಗುರು ಇದನ್ನ ಎಡಿಟ್ ಮಾಡೋದು ನಾನು ಅಂತ. ನನಗೆ I didn't want to go wrong anywhere. ನಾನು ಡೈಲಾಗ್ ನೋಡ್ಬೇಕಾ, ಆ್ಯಕ್ಟಿಂಗ್ ನೋಡ್ಬೇಕಾ, ಪ್ರಾಪರ್ಟೀಸ್ ನೋಡ್ಬೇಕಾ, ನಾನು ಅಷ್ಟು ನರ್ವಸ್ ಆಗಿದ್ದೆ ಫಸ್ಟ್ ಸೀನಲ್ಲಿ. ಬಟ್ Sharath ಸರೇ ಹೇಳಿದ್ದು, ಕಾಮ್ ಡೌನ್, ಎಲ್ರೂ ಒನ್ ಆರ್ ಟೂ ಟೇಕ್ಸ್ ಮಾಡೇ ಮಾಡ್ತಾರೆ, ಎಷ್ಟೇ ದೊಡ್ಡ ಆರ್ಟಿಸ್ಟ್ ಆಗಿರ್ಲಿ. ಸೊ ಆ ಒಂದ್ ಟೆನ್ಷನ್ ಇಟ್ಕೊಂಡು ನೀನ್ ಆ್ಯಕ್ಟ್ ಮಾಡ್ಬೇಡ, ಚೆನ್ನಾಗೇ ಮಾಡ್ತೀಯ, ಆರಾಮಾಗಿ ಮಾಡು ಅಂತ. ಅವ್ರು ಆ ಥರ ಹೇಳಿದ್ಮೇಲೆ ನನ್ಗೂ ಒಂದ್ ಸ್ವಲ್ಪ ಸಮಾಧಾನ ಆಯ್ತು. ಓಕೆ, ಇವರು ಒಂದೆರಡು ಟೇಕ್ ಎಕ್ಸ್ಟ್ರಾ ಮಾಡ್ಬಿಟ್ರೆ ನೋಡಿದ್ಬಿಡಲ್ಲ, ನಾನು ಓಕೆ ಆಗಿದ್ದೀನಿ ಅಂತ. ಬಟ್ ಅವ್ರು ಸೆಟ್ಟಿಗೆ ಬಂದಾಗ ಇಡೀ ಸೆಟ್ಟೇ ಸೈಲೆಂಟ್ ಆಗ್ಬಿಡೋದು. ಅಂದ್ರೆ ಅವ್ರು ಯಾರ ಮೇಲೂ ಕೋಪ ತೋರ್ಸಿಲ್ಲ ಪಾಪ. ಬಟ್ I think ಅವ್ರು ಎಷ್ಟು ಅಚೀವ್ ಮಾಡಿದ್ದಾರೆ ಅಥವಾ ಅವ್ರ ಸ್ಟ್ಯಾಚರೇ ಇರ್ಬೋದು, ಅವ್ರ ಹಿಂಗೆ ಆರಡಿ ಮನುಷ್ಯ ಬಂದಾಗ ನಮ್ಗೆ ಒಂದ್ ಸ್ವಲ್ಪ ಸೈಲೆಂಟ್ ಆಗಿರೋಣ, ಡೀಸೆಂಟ್ ಆಗಿರೋಣ ಅನ್ಸುತ್ತೆ. ಬಟ್ ಅವ್ರು ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗೇ ಇದ್ರು. ಅದೆಲ್ಲ ಅಂದ್ರೆ ನಮ್ ತಲೇಲಿ ಅವ್ರ ಬಗ್ಗೆ ಇರೋ ಭಯ. ಬಟ್ ಹೋಗ್ತಾ ಹೋಗ್ತಾ he was so friendly, ಅದೊಂದ್ ಸ್ವಲ್ಪ ಕಂಫರ್ಟ್ ಆಗೋಯ್ತು. ಆ್ಯಂಡ್ Balraj ವಾಡಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರ ಜೊತೆ ನಾನು ಇದು ಎರಡನೇ ಸಿನಿಮಾ ಮಾಡ್ತಿರೋದು. He is so friendly. ಅವ್ರ ಅವ್ರ ಜೊತೆ ನಾನು ಅಪ್ಪ ಮಗ್ಳ ಥರಾನೇ ಇರ್ತೀನಿ ಅನ್ಸುತ್ತೆ. Because ನನ್ ನನ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಅಥವಾ ನಾನು ಅಕಸ್ಮಾತ್ ಏನಾರು ತಪ್ಪು ಮಾಡಿದ್ರು ಸರ್ ಇದ್ದಿದ್ದಂಗೆ ಹೇಳ್ಬಿಡ್ತಾರೆ, ಆ ನೋಡು ಈ ರೀತಿನಲ್ಲಿ ನೀನ್ ಈ ತರ ಮಾಡ್ಬೇಕಿತ್ತು ಅಂತ. ಸೊ ಈವನ್ ಡೈಲಾಗ್ಸ್ ಬಗ್ಗೆನೂ ಕೇಳ್ತೀನಿ, ಅಥವಾ ರೋಲ್ ಆಯ್ಕೆ ಮಾಡ್ಕೊಳ್ಬೇಕಿದ್ರು ಅವ್ರನ್ನ ಕೇಳ್ತೀನಿ. ಆ ಥರ he has guided me. So ಆ ಒಂದು ಖುಷಿ ಇತ್ತು ನನಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ ಅಂತ. ಆ್ಯಂಡ್ ಸರ್ ಬಗ್ಗೆ ಏನು ಹೇಳೋದು, ಅವ್ರ ಜೊತೆ ಆ್ಯಕ್ಚುಲಿ ನನ್ನ ಸೀನ್ಸ್ ಕಮ್ಮಿ ಇದೆ. ಸೊ ಅವ್ರನ್ನ ನಾನು ನೋಡಿದ್ದು ಆಫ್ ಸ್ಕ್ರೀನ್ ಎಷ್ಟು ಮಾತಾಡ್ತೀವೋ ಆ ಥರ. ಫಸ್ಟ್ ಟೈಮ್ ಅವ್ರನ್ನ ನಾನು ನಿಮ್ಮ ಸೀನ್ ನೋಡಿದಾಗ ನೀವು ಹೆಂಗ್ ನಾನು ಹೇಳ್ಬಿಡ್ತೀನಿ, ನಾನು ಕತೆ ನಾನು ಹೇಳಲ್ಲ, ಬಟ್ ಇಷ್ಟೇ, ಅವ್ರು ಆನ್ ಸ್ಕ್ರೀನ್ ಹೇಗ್ ನೋಡಿದ್ರು ಆಫ್ ಸ್ಕ್ರೀನ್ ಆಪೋಸಿಟ್ ಇದ್ದಾರೆ.
ಸ್ಕ್ರೀನ್ ಫುಲ್ ವಿಲನ್ ಆಗಿದ್ದಾರೆ, ಆಫ್ ಸ್ಕ್ರೀನ್ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ಅಂತ
ಇಲ್ಲ, ಆಫ್ ಸ್ಕ್ರೀನ್ ಹೋಪ್ಲೆಸ್ ಆಗಿದೆ, ಆನ್ ಸ್ಕ್ರೀನ್ ಒಳ್ಳೆ ಕ್ಯಾರೆಕ್ಟರ್ ಇರ್ಬೋದು, ಅವ್ರು ಹೇಳಕ್ಕಾಗಲ್ಲ.
ಹಾ, ಎಲ್ಲ ಒಂದೊಂದೇ ಪಾಯಿಂಟ್ಸ್ ಆಚೆಗೆ ಎತ್ಕೋತಾ ಇದೀರಲ್ಲ.
ನೀವು ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೀವಿ ನಾವು, ಏನಿರ್ಬೋದು ಏನಿರ್ಬೋದು ಅಂತ.
ಆ ಅವಿನಾಶ್ ಸರ್ ಜೊತೆ ಆಕ್ಟ್ ಮಾಡಿದ್ವಲ್ಲ, ಅವ್ರ ಡೈಲಾಗ್ಸು ಎಷ್ಟು
ಅವ್ರ ಆಪ್ತಮಿತ್ರ ಅಲ್ಲಿ ಕಾಣಿಸ್ಕೊಂಡಿದ್ ಲುಕ್ ಅಲ್ಲೇ ಈ ಸಿನಿಮಾ ಅಲ್ಲೂ ಕಾಣ್ ಒಂದ್ ಚಿಕ್ಕ ಗ್ಲಿಮ್ಸ್ ಇದೆ ಅದ್ರಲ್ಲಿ, ಚಿಕ್ಕದಾಗಿದೆ ತಾನೇ ಸರ್?
ಎಷ್ಟ್ ಸಲ ನೋಡಿದೀರಾ ಟೀಸರ್ನ ನೀವು?
ಒಂದು ಮೂರ್ನಾಲ್ಕು ಸಲ ನೋಡಿರುವ.
ಅದು ಅವರೇನಾ? ನನಗೆ ಗೊತ್ತಿಲ್ಲ.
ಅಯ್ಯೋ ಅಯ್ಯೋ, ನಾನ್ ನಾನ್ ಹೇಳಿದ್ದು ತಮಾಷೆ ಮಾಡುವಂತ ಕ್ಯಾರೆಕ್ಟರು ಆನ್ ಸ್ಕ್ರೀನ್ ಸೀರಿಯಸ್ ಆಗಿದೆ ಅಷ್ಟೇ.
ಕರೆಕ್ಟ್ ತಾನೇ ನಾನು ಹೇಳಿದ್ದು?
ನಾನ್ ಕೆಟ್ಟದು ಒಳ್ಳೇದ್ ಬಗ್ಗೆ ಹೇಳಿಲ್ಲ ನೋಡಿ, ತಮಾಷೆ ಮಾಡ್ತಾರೆ. ಸೊ ಅವಿನಾಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಎಷ್ಟು ಸೀರಿಯಸ್ ಆಗಿ ಆಕ್ಟ್ ಮಾಡ್ತಿದ್ರು ಅಂದ್ರೆ, ನಮ್ ಬ್ಯಾಕ್ ಶಾಟ್ ಇದ್ರು ಕೂಡ ನಾನು ಹಂಗೆ ರಿಯಾಕ್ಷನ್ ಕೊಡ್ತಿದ್ದೀನಿ ಅವ್ರ ಡೈಲಾಗ್ಗೆ. ಅವ್ರ ಅವ್ರ ಪ್ರೆಸೆನ್ಸ್ ಆ ಥರ ಇತ್ತು, ಸಿಕ್ಕಾಪಟ್ಟೆ ಕಮಾಂಡಿಂಗ್ ಆಗಿತ್ತು. I don't think ಅವ್ರ ಮುಂದೆ ನಾನು ಅಂತೆಲ್ಲ ಬಿಹೇವ್ ಮಾಡಕ್ ಆಗುತ್ತೆ ಅಂತ ಆ, ಆ ಒಂದ್ ಭಯ ಇತ್ತು ಅವ್ರ ಮುಂದೆ. ಸೊ ನನಗ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು, ಇಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ವರ್ಕ್ ಮಾಡೋದು.
ನೈಸ್. ನಿಮ್ಗೆ ಇನ್ಸ್ಪಿರೇಷನ್ ಯಾರು ಸರ್? ಅಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ, ಅಂದ್ರೆ ಹೀರೋ ಆಗಿ ಕಾಣಿಸ್ಕೋಬೇಕು ಅಂತ ಥಾಟ್ ಬಂದಿದ್ ಹೇಗೆ? ಹಾಗೆ ಇನ್ಸ್ಪಿರೇಷನ್ ಯಾರು?
ನನಗೆ ಇನ್ಸ್ಪಿರೇಷನ್ ಈ ಸಿನಿಮಾ ಅನ್ನೋದ್ರ ಮೇಲೆ ಆಸೆ ಶುರು ಆಗಿದ್ದು ನನ್ನ ತಂದೆಯಿಂದ. ನನ್ನ ತಂದೆ ಅಷ್ಟು ಸಿನಿಮಾಗಳನ್ನ ನೋಡ್ತಿದ್ರು. ಅವ್ರು ಪ್ರತಿ ಟೈಮು ನನ್ನ ಜೊತೆ ಮಾತಾಡುವಾಗ ಕೂಡ ಸಿನಿಮಾ ಬಗ್ಗೆನೇ ಜಾಸ್ತಿ ಮಾತಾಡ್ತಿದ್ರು. ಅವರು ಪ್ರತಿ ಟೈಮ್ ಯಾವ್ದಾದ್ರು ಒಂದು ಸಿನಿಮಾ ನೋಡ್ಕೊಂಡು ಬಂದಾಗ, ಏ ಇವ್ರನ್ನ ನೋಡೋ ಇಷ್ಟು ಚೆನ್ನಾಗಿದ್ದಾರೆ, ಅವ್ರು ಬಂದರೆ ಅಷ್ಟು ಜನ ಬರ್ತಾರೆ, ಅವ್ರು ಈ ಥರ ನಡ್ಕೋತಾರೆ, ಅವ್ರ ಗುಣಗಳು ಈ ಥರ ಇದ್ದಾವೆ ಅಂತ ಹೇಳ್ತಿರುವಾಗ ಅದನ್ನು ನೋಡ್ತಾ ಕಲಿ ಅದನ್ನು ನೋಡ್ತಾ ಸಿನಿಮಾ ಮೇಲೆ ಒಂದು ಆಸೆ ಬಂತು. ಆ ಸಿನಿಮಾ ನೋಡ್ತಾ ಆಸೆ ಬಂದಾಗ ನಾನು ಟಿ ವಿಗಳಲ್ಲಿ ನೋಡ್ತಿದ್ದೆಲ್ಲ ವಿಷ್ಣುವರ್ಧನ್ ಸರ್ದೇ ಸಿನಿಮಾಗಳು. ಅದಾದ ನಂತರ ಮುಂದೆ ಬರ್ತಾ ಬರ್ತಾ ನಾನು Darshan ಸರ್ನ ದೊಡ್ಡ ಅಭಿಮಾನಿ ನಾನು. ಅವ್ರದ್ದು ಸಿನಿಮಾಗಳನ್ನ ನೋಡಿಕೊಂಡು, ಆ ಫ್ಯಾನ್ ಕ್ರೇಜ್ನ ನೋಡಿಕೊಂಡು, ಆ ನಾನು ಒಂದು ದಿವಸ ಇವ್ರ ಥರ ಅಟ್ಲೀಸ್ಟ್ ಅವ್ರ ಹತ್ರಕ್ಕಾದರೂ ಹೋಗ್ಬೇಕು ಒನ್ ಟೈಮ್ ಆದರೂ ಅನ್ನೋ ಥರ ಆ ಆಸೆ ಬಿಲ್ಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಂದಮೇಲೆ ಈ ಸಿನಿಮಾ ಆಸೆ ಅದ್ರ ಜೊತೆಲೇ ಬಂದ್ಬಿಡ್ತು. ಟೆಂತ್ ಆದಮೇಲಿಂದ ಕೂಡ ಇದು ಸಿನಿಮಾ ಮೇಲೆ ಸಿನಿಮಾಲು ಕೆಲಸ ಮಾಡ್ಬೇಕು, ನಾನು ಕೆಲಸ ಮಾಡ್ಬೇಕು ಕೆಲಸ ಮಾಡಬೇಕು ಅಂತ ಟ್ರೈ ಮಾಡ್ತಾ ಬರ್ತಾ ಈಗ Rona ಸಿನಿಮಾ ಮುಖಾಂತರ ಹೀರೋ ಆಗಿ ಬರ್ತಿದ್ದೆ.
ಅವ್ರ ಫೇವ್ರೆಟ್ ಹೀರೋಯಿನ್ ಗೊತ್ತಾ?
ರುಕ್ಮಿಣಿ ವಸಂತ್.
ರಮ್ಯಾ ಅವ್ರ ತಾನೆ?
ರಮ್ಯಾ ಅವರು ಪ್ಲಸ್ ಇವಾಗ ಇವಾಗ ರುಕ್ಮಿಣಿ ವಸಂತ್ ಅವರು. ಬಟ್ ಹೆಂಗ್ ಗೊತ್ತು ನಿಮ್ಗೆ ರಮ್ಯಾ ಅಂತ?
ಸ್ವಲ್ಪ ನೋಡಿ, ನಾವೆಲ್ಲ ರಿಸರ್ಚ್ ಮಾಡಿದೀವಿ.
ಬಟ್ ನಾವು ಲೇಟೆಸ್ಟ್ ಆಗಿರೋದು ಹೇಳಿದ್ವಿ ಅಷ್ಟೇ, ಹಳೇದು.
ಆಕ್ಚುಲಿ
ಓ, ಹಳೇದ್ ಹೇಳಿಲ್ಲ ಅವ್ರು. ನಿಮ್ದು ಟ್ರೈಲರ್ ಲಾಂಚ್ ಅಲ್ಲೇ ಹೇಳಿದಾರೆ ಅಂತ, ಟೀಸರ್ ಲಾಂಚ್ ಅಲ್ಲೂ ಏನೋ ಹೇಳಿದಾರೆ ಅವ್ರು, ನಂಗೆ ರಮ್ಯಾ ಅವ್ರಂದ್ರೆ ತುಂಬಾ ಇಷ್ಟ ಅಂತ.
ಹೌದು, ನಾನು ಇನ್ನೊಂದು ಇಂಟರ್ವ್ಯೂನಲ್ಲೂ ಹೇಳಿದ್ದೀನಿ.
ಹೇಳಿದೀರಾ?
ಕರೆಕ್ಟ್.
ಹೌದಾ?
ನೋಡಿ, ಹೊಸ ವಿಷಯ ಆಡ್ ಆನ್.
ಹ್ಯಾಡ್ ಆನ್.
ನಿಮ್ಮ ಫೇವ್ರೆಟ್ ಹೀರೋಯಿನ್?
ಹಾಂ, ರುಕ್ಮಿಣಿ ವಸಂತ್.
ಏ, ಇವರ ಅವರ
ಹೆಂಗೆ ಪಕ್ಕದಲ್ಲಿ ಹೀರೋಯಿನ್ ಇಟ್ಕೊಂಡು ಹೆಂಗೆ?
ಎಷ್ಟ್ ಅಲ್ವಾ?
ಆ?
ವರ್ಕ್ ಮಾಡಿದ್ದೀರಾ ರುಕ್ಮಿಣಿ ವಸಂತ್ ಅವ್ರ ಜೊತೆ?
ಹೌದು, ಕನ್ಸಲ್ಲಿ.
ಅವ್ರು ಒನ್ ಟೈಮ್ ಬರ್ತಿದ್ರ ಕನ್ಸಲ್ಲಿ?
ಹಾಂ, ಅವ್ರು ಲೇಟ್ ಮಾಡ್ತಿರ್ಲಿಲ್ಲಪ್ಪ.
ಅವರು ಪರ್ಫೆಕ್ಟ್ ಅಂತ.
ಅವ್ರು ಪರ್ಫೆಕ್ಟ್.
ಸೊ ನೆಕ್ಸ್ಟ್ ಯಾವ ಇನ್ನ ಈಗ Rona ಸಿನಿಮಾಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಈಗ. ಆ, ಹಾಗೆ ನೀವ್ ಹೇಳಿದ್ರಿ ಪ್ರಾಬಬ್ಲಿ ನನ್ ನೀವು ಹೊಸ ಲಾಂಚ್ ಅಂತ ಹೇಳಿದ್ರೆ, ಹೊಸ ಪ್ರತಿಭೆ ಅಂತ ಬಂದಾಗ Darshan ಸರ್ ಯಾವಾಗ್ಲೂ ಹೊಸ ಪ್ರತಿಭೆಗಳ ಜೊತೆ ನಿಂತ್ಕೊಳ್ತಾ ಇದ್ರು.
ಹೌದು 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 ಹೌದು.
ಬಟ್ ಅನ್ಫಾರ್ಚುನೇಟ್ಲಿ ಒಂದಷ್ಟು ಸರ್ಕಮ್ಸ್ಟೆನ್ಸಸ್ ಇದೆ. ಆ, ನೀವೇನಾದ್ರೂ ಇನ್ ಫ್ಯೂಚರ್ ಅಲ್ಲಿ ನಿಮ್ಮ ಸಿನಿಮಾ ಅವ್ರ ಜೊತೆ ಬಂದ್ರೆ ಮಾಡ್ತೀರಾ?
ಹಾಂ, ಖಂಡಿತ, ಯಾಕೆ ಮಾಡಲ್ಲ, ಖಂಡಿತ ಮಾಡ್ತೀವಿ. ಅಂಥ ಆಪರ್ಚುನಿಟಿ ಬಂದರೆ ನನಗೆ ಎಲ್ಲ ಆ್ಯಕ್ಟರ್ಸ್ಗಳ ಜೊತೆನೂ ವರ್ಕ್ ಮಾಡೋದು ಇಷ್ಟ ಇದೆ. ಒಂದು ಶಿವಣ್ಣ ಸರ್ ಆಗಿರ್ಬೋದು, ಎಲ್ಲ ನಾವು ಯಾವ್ಯಾವ ಸೆಲೆಬ್ರಿಟಿಗಳಿದ್ದಾವೆ, ಧ್ರುವ ಅಣ್ಣ ಆಗಿರ್ಬೋದು, ಪ್ರತಿಯೊಬ್ಬರ ಜೊತೆನೂ ಆ್ಯಕ್ಟ್ ಮಾಡೋಕ್ಕೆ, ಸುದೀಪ್ ಅಣ್ಣ, ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡೋಕ್ಕೆ ಖಂಡಿತವಾಗೂ ಇಷ್ಟ ಇದ್ದೇ ಇರುತ್ತೆ.
ಸೊ ಒಂದ್ ಫ್ಯಾನ್ ಬಾಯ್ ನೀವು.
ಹೌದು. ಆಮೇಲೆ Kannada cinema ನೀವು, ನಾನು ಹೆಂಗೆ ಎಂಥ ಹುಚ್ಚ ಅಂದರೆ, ಒಂದು ಸಿನಿಮಾ ಇಷ್ಟ ಆದರೆ ಅದರಲ್ಲಿ ಒಂದು ಮ್ಯೂಸಿಕ್ ಪಾರ್ಟ್ ಇಷ್ಟ ಆದರೂ ಕೂಡ ಒಂದು ಮೂರು ನಾಲ್ಕು ಸತಿ ನೋಡ್ತೀನಿ. ಈಗ ಪ್ರೆಸೆಂಟ್ ಕಾಂತಾರನೇ ಒಂದು ಮೂರು ನಾಲ್ಕು ಸತಿ ನೋಡಿದ್ದೀನಿ ಆಲ್ರೆಡಿ. ಹಾಂ, ನಾ ಹಂಗೆ ಅದು ಯಾರದೇ ಸಿನಿಮಾ ಆಗಿರಲಿ, ಹಾಂ, ಫಸ್ಟ್ ಡೇ ಫಸ್ಟ್ ಶೋ ಹೋಗೇ ಹೋಗ್ತೀನಿ. ಫಸ್ಟ್ ಡೇ ಫಸ್ಟ್ ಶೋ ಹೋಗೋಕ್ಕಾಗಿಲ್ಲ ಅಂದರೂ ಆ ಫಸ್ಟ್ ಡೇ ಅಲ್ಲಂತೂ ನೋಡೇ ನೋಡ್ತೀನಿ. Darshan ಅವ್ರದ್ದು ಒಂದು ಸ್ಪೆಷಲ್ ಪ್ರಿಫರೆನ್ಸ್ ಏನಂದರೆ ಫಸ್ಟ್ ಡೇ ಫಸ್ಟ್ ಶೋನೇ ನೋಡ್ತೀನಿ. ಅದು ಹನ್ನೆರಡು ಗಂಟೆ ಆಗಿದ್ರೆ ಹನ್ನೆರಡು ಗಂಟೆಗೆ ನೋಡ್ತೀನಿ. ಬೇ ಮಿಕ್ಕಿದವ್ರದ್ದೆಲ್ಲ ಫಸ್ಟ್ ಡೇಲಿ ಒಂದು ಯಾವುದೋ ಒಂದು ಶೋ ನೋಡೇ ನೋಡ್ತೀನಿ.
ಅಂದ್ರೆ ಪ್ರಾಬಬ್ಲಿ ನೀವು ಸಿನಿಮಾನ ಇಷ್ಟು ಪ್ರೀತಿಸೋದ್ರಿಂದ, ಸಿನಿಮಾಗೆ ನಿಮ್ ಮೇಲಿರುವಂತಹ ಗೌರವದಿಂದ ನಿಮ್ಮ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿರೋದ್ರಲ್ಲಿ ಡೌಟೇ ಇಲ್ಲ ಅಂತ ಅನ್ಸುತ್ತೆ. ನಿಮ್ಮ Rona ಸಿನಿಮಾಗೆ ಆಲ್ the best ನಮ್ಮ filmibeat
Thank you,
Thank you.
ತಂಡದಿಂದ. ಇಷ್ಟೊತ್ತು ನಮ್ ಜೊತೆ ಕೂತ್ಕೊಂಡು ಮಾತಾಡಿದ್ದಕ್ಕೂ ಕೂಡ ತುಂಬಾ thank you, ಇಷ್ಟೊಂದು ಟೈಮ್ Spend ಮಾಡಿದ್ದಕ್ಕೆ.
thank you.
ಇನ್ನು ಕೊನೆಯದಾಗಿ ಸಿನಿಮಾ ಯಾವಾಗ ಬರ್ತಿದೆ, ಆ, ಯಾಕೆ ಜನ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡು ಥಿಯೇಟರ್ ಒಳಗಡೆ ಹೋಗ್ಬೇಕು ಅನ್ನೋದನ್ನ ಹೇಳಿದ್ರೆ ಸಾಕು.
ನವೆಂಬರ್ ಏಳಕ್ಕೆ Rona ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ಈ ಸಿನಿಮಾದಲ್ಲಿ ನಿಮ್ಗೆ ಏನೇನು ಬೇಕೋ, ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿರ್ಬೋದು, ಒಂದು ಕಮರ್ಷಿಯಲ್ ವೇ, ಮತ್ತು ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು, ಆ್ಯಕ್ಷನ್ ಎಲಿಮೆಂಟ್ಸು, ಆಮೇಲೆ ಲವ್ ಸಬ್ಜೆಕ್ಟ್, ಒಂದು ಸಣ್ಣದಾದ ಒಂದು ಕ್ಯೂಟ್ ಒಂದು ಲವ್ ಸ್ಟೋರಿ ಇದೆ. ಇದನ್ನೆಲ್ಲಾನು ಒಗ್ಗೂಡಿಸ್ಕೊಂಡು, ಆಮೇಲೆ ಹೊಸಬ್ರನ್ನ ಸೇರಿಸ್ಕೊಂಡು, ಜೊತೇಲಿ ಹಿರಿಯ ಕಲಾವಿದರನ್ನೂ ಸೇರಿಸ್ಕೊಂಡು ಒಂದು ಒಳ್ಳೆ ಚಿತ್ರಣ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ದಯವಿಟ್ಟು ಹರಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
ಒಂದು ಕನ್ನಡದ ಪ್ರೇಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಕನ್ನಡ ಚಿತ್ರರಂಗ ಅಂದರೆ ಇಡೀ ಜಗತ್ತು ನಮ್ಮ ಕಡೆಗೆ ನೋಡ್ತಾ ಇದೆ. ಅಷ್ಟು ಸ್ಪೆಷಲ್ಗಳನ್ನು ಕೊಡುವಂತಹ ಹೆಮ್ಮೆ ನಮ್ಮದು. ಸೊ ಅಂತಹ ಒಂದು ಚಿತ್ರರಂಗಕ್ಕೆ ಮೊದಲ ಹೆಜ್ಜೆಯನ್ನು ನಾಯಕ ನಟನಾಗಿ Raghu Raj Nanda ಬರ್ತಿದ್ದಾರೆ. ಮತ್ತು ಧಾರಾವಾಹಿಗಳಲ್ಲಿ ಮನೆ ಮನೆ ತಲುಪಿದ್ದಂಥ ನಮ್ಮ ಹೆಣ್ಮಗಳು ಸಿನಿಮಾ ಮೂಲಕ ಹೀರೋಯಿನ್ ಆಗಿ, ಆಮೇಲೆ ಬೇರೆ ಹೀರೋಯಿನ್ಗಳಿಗೂ ನಮ್ಮ ಹೀರೋಯಿನ್ಗೂ ಭಾಳ ಡಿಫ್ರೆಂಟ್ ಇದೆ. ಯಾಕಂದರೆ ಬೇರೆ ಹೀರೋಯಿನ್ಗಳಲ್ಲಿ ಆ ಕ್ವಾಲಿಟೀಸ್ ಇದ್ದರೂ ಕೂಡ ಈ ಸಿನಿಮಾದಲ್ಲಿ ಬಳಸಿರುವಷ್ಟು ಹೆಣ್ಮಕ್ಕಳನ್ನು ಅಂದರೆ ಹೀರೋಯಿನನ್ನು ಬಳಸಿರೋದು ಹೆಚ್ಚು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಸೊ ಆ ಥರದ Prakrithi Prasad ಅವ್ರನ್ನ ಮೊದಲ ಬಾರಿಗೆ ಮಾಡ್ತಾ ಇದ್ದೀವಿ. ಮತ್ತು Sathish ಅಂತ ಒಬ್ಬ ಬಳ್ಳಾರಿಯ ಹುಡುಗ ಹತ್ತಾರು ವರ್ಷಗಳ ಕನಸು ಕಂಡಂಥ ಒಂದು ಸಿನಿಮಾದ ನಿರ್ದೇಶಕನಾಗಿ ಮೊದಲ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಇಂಥ ಹೊಸಬರ ಅಂದರೆ ಹೊಸ ಚಿಗುರಿನ ಜೊತೆಗೆ ಹಳೆ ಬೇರುಗಳಾದಂಥ Sharath ಲೋಹಿತಾಶ್ವ ಇರ್ಬೋದು, Balraj ವಾಡಿ ಸರ್ ಇರ್ಬೋದು, ಅಥವಾ ನಮ್ಮ ರಂಜನ್ ಶೆಟ್ಟರ್ ಇರ್ಬೋದು, ಶ್ರೀಧರ್ ಸರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು, ಇಂತಹ ದೊಡ್ಡ ದೊಡ್ಡ ಬೇರುಗಳ ಚಿಗುರುಗಳ ಜೊತೆಗೆ ಒಂದು ಹೊಸ ಸಿನಿಮಾನ, Rona ಅಂತ ಸಿನಿಮಾನ ನವೆಂಬರ್ ಏಳಕ್ಕೆ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಎಲ್ಲರೂ ನಿಮ್ಮ ಮಡಿಲಿಗೆ ಹಾಕ್ಕೊಂಡು ಆ ಮಗುವನ್ನು ಬೆಳೆಸ್ಕೊಡಿ ಅಂತೇಳಿ ಕನ್ನಡದ ಪ್ರೇಕ್ಷಕರಲ್ಲಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನವೆಂಬರ್ ಏಳನೇ ತಾರೀಕು ನಮ್ಮ ಸಿನಿಮಾ Rona ನಿಮ್ಮ ಹತ್ರದ ಥಿಯೇಟರ್ಸಿಗೆ ಬರ್ತಿದೆ. ನೀವು ಖಂಡಿತ ಈ ಸಿನಿಮಾನ ಎಂಜಾಯ್ ಮಾಡ್ತೀರಾ ಅನ್ನೋ ಗ್ಯಾರಂಟಿ ನಾನು ಕೊಡ್ತೀನಿ. ಸೊ ನಿಜವಾಗ್ಲೂ ಚೆನ್ನಾಗಿ ಮಾಡಿರೋ ಸಿನಿಮಾ, ಎಲ್ಲ ಎಲಿಮೆಂಟ್ಸು ನೀವು ಎಂಜಾಯ್ ಮಾಡೋ ಅಂಥದ್ದು ನಮ್ಮ ಸಿನಿಮಾದಲ್ಲಿದೆ. ಹಾಗಾಗಿ ದಯವಿಟ್ಟು ಥಿಯೇಟರ್ಸಿಗೆ ಬಂದು ಇದನ್ನ ನೋಡಿ, ಖಂಡಿತ ನೀವು ಡಿಸಪಾಯಿಂಟ್ ಆಗಲ್ಲ. ನಿಜವಾಗ್ಲೂ ಚೆನ್ನಾಗಿ ಮಾಡಿರೋ ಸಿನಿಮಾ ಇದು. ಕಥೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ಟ್ಯಾಲೆಂಟೆಡ್ ಆರ್ಟಿಸ್ಟ್ ಇದ್ದಾರೆ ಆ್ಯಂಡ್ ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಅಮೇಝಿಂಗ್ ಮ್ಯೂಸಿಕ್ ಡೈರೆಕ್ಟರ್ ನಮಗೆ ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ತುಂಬಾ ಒಳ್ಳೆ ಪ್ರಾಡಕ್ಟ್ನ ನಿಮ್ ಮುಂದೆ ತರ್ತಿದೀವಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ.
Thank you, thank you so much. ಇಷ್ಟೊತ್ತು ನಿಮ್ ಜೊತೆ ಮಾತಾಡಿ ಖುಷಿ ಆಯ್ತು. ನಿಮ್ಮ ಸಿನಿಮಾಗೆ ಆಲ್ the best ನಮ್ಮ filmibeat ತಂಡದಿಂದ. Thank you, thank.